ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ನಿಜಗುಣ ಮಠದಲ್ಲಿದ್ದೀವಿ. ವಿಶೇಷ ಏನು ಅಂತ ಅಂದ್ರೆ, ಜನವರಿ ಬರ್ತಾ ಇದೆ ಅಂತ ಅಂದ್ರೆ ಸಿದ್ಧಲಿಂಗೇಶ್ವರನ ಭಕ್ತರಿಗೆಲ್ಲರಿಗೂ ಕೂಡ Siddalingeshwara Jayanti ನೆನಪು ಬರುತ್ತೆ. ಕಳೆದ ಆರು ವರ್ಷದಿಂದ Kaggere ಯಲ್ಲಿ, Yeddyur, ಕುಣಿಗಲ್ಲು, ದೊಡ್ಡಬಳ್ಳಾಪುರ ಹೀಗೆ ಎಲ್ಲ ಕಡೆ Siddalingeshwara Jayanti ಆಚರಣೆ ಮಾಡಿಕೊಂಡು ಬಂದಂತ ಈಗ ಬೆಂಗಳೂರಿನಲ್ಲಿ ಆಚರಣೆ ಮಾಡೋದಕ್ಕೆ ಅಂತ ಹೇಳಿ ನಿಜಗುಣ ಮಠದಲ್ಲಿ ಸಭೆ ಸೇರಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ರೂಪುರೇಷೆ ಹೇಗಿರುತ್ತೆ, ಯಾವ ಸಮಯಕ್ಕೆ ಮಾಡ್ತಾರೆ, ಹೇಗೆ ಅನ್ನೋದನ್ನ ನಾನು ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ಶ್ರೀಗಳು ಮಾತಾಡ್ತಾರೆ.
ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಧರ್ಮ ಪ್ರಸಾರ, ಜನಜಾಗೃತಿ, ಇವತ್ತಿರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಮಠಗಳ ಒಂದು ಅಸ್ತಿತ್ವ, ಇವುಗಳಿಗೆ ಸಂಬಂಧಪಟ್ಟಂತೆ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದೊಡ್ಡ ಸಾಧನೆ ಆ ಗುರುಗಳ ನೇತೃತ್ವದಲ್ಲಿ ನಡೆದದ್ದು. ಅವರನ್ನ ನಮ್ಮ ಹಿರಿಯ ಅನುಭಾವಿ ಕವಿಗಳೆಲ್ಲರೂ ಸಹ ದ್ವಿತೀಯ ಅಲ್ಲಮ ಅಂತ ಹೇಳಿ ಗುರುತಿಸಿದರು. ಆದರೆ ನಾವು ಅವರನ್ನ ಸರಿಯಾದ ರೀತಿಯಿಂದ ಚಾರಿತ್ರಿಕವಾಗಿ, ಆನುಭಾವಿಕವಾಗಿ ಅರ್ಥ ಮಾಡಿಕೊಂಡು ನಮ್ಮ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಬೇಕು ಅಂತ ಅನ್ನುವಂಥ ಯೋಜನೆಯಿಂದ ಈ ಒಂದು ಕಾರ್ಯಕ್ರಮಗಳನ್ನು Yeddyur ತೋಂಟದ ಸಿದ್ಧಲಿಂಗೇಶ್ವರರ Jayanti ಕಾರ್ಯಕ್ರಮ ಅಂತ ಹೇಳಿ ಆರು ವರ್ಷದಿಂದ ಇದನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಈ ಕಾರ್ಯಕ್ರಮ ಅದರಲ್ಲಿ ಚಾರಿತ್ರಿಕವಾಗಿ ಮತ್ತು ಆನುಭಾವಿಕವಾಗಿ ಸಿದ್ಧಲಿಂಗ ಶಿವಯೋಗಿಗಳವರ ಸಾಧನೆ ಮತ್ತು ಸಂವೇದನೆಯ ನೆಲೆಯನ್ನ ನಾವೆಲ್ಲ ತಿಳ್ಕೊಳ್ಳಿಕ್ಕೋಸ್ಕರ ಇದು ಒಂದು ಸುವರ್ಣ ಅವಕಾಶ ಅಂತ ಹೇಳಿ ನಾವು ಭಾವಿಸ್ತೇವೆ. ಈ ಕಾರ್ಯಕ್ರಮ ಎಲ್ಲ ಕುತೂಹಲಿಗಳಿಗೆ ಮತ್ತು ಅಭಿಮಾನಿಗಳಿಗೆ, ಅನುಭವದ ನೆಲೆಯನ್ನ ತಿಳ್ಕೊಳ್ಬೇಕು ಅಂತ ಅನ್ನುವವರಿಗೆ ಒಂದು ದಾರಿದೀಪದಂತೆ ಈ ಕರ್ತವ್ಯ, ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಾಧ್ಯವಾದಷ್ಟು ತಾವು ಬಂದು ಅದರಲ್ಲಿ ಭಾಗವಹಿಸ್ತಕ್ಕಂಥದ್ದು ಬಹಳ ಸಂತೋಷ. ಇದು ಜನವರಿ ಐದನೇ ತಾರೀಕು ಮೊದಲನೇ ಭಾನುವಾರ, ಜನವರಿ ತಿಂಗಳ ಮೊದಲನೇ ಭಾನುವಾರ. ಇದು ಆರು ವರ್ಷದಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ತಾವೆಲ್ಲ ಇದರಲ್ಲಿ ಭಾಗವಹಿಸಿ, ಅಕಸ್ಮಾತ್ ಬೇರೆ ಊರಿನಲ್ಲಿ ದೂರದಲ್ಲಿರ್ತಕ್ಕಂಥವ್ರಿಗೂ ಸಹ ಅಲ್ಲಿ ನಡೆದ ಕಾರ್ಯಕ್ರಮಗಳ ವಿವರ ನಿಮಗೆ ಯೂಟ್ಯೂಬಿನ ಈ ಕಾರ್ಯಕ್ರಮದ ಮುಖಾಂತರವಾಗಿ ಸಿಗುತ್ತದೆ. ನೀವೆಲ್ಲ ಇದನ್ನ ಸಂಪೂರ್ಣವಾಗಿ ಅನುಭವಿಸಿ ನಿಮ್ಮ ಅನಿಸಿಕೆಗಳನ್ನ ನೀವು ಪ್ರತಿಕ್ರಿಯೆ ರೂಪದಲ್ಲಿ ತಿಳಿಸ್ಬೇಕು ಅಂತ ಹೇಳಿ ನಮ್ಮೆಲ್ಲರ ಅಭಿಲಾಷೆ.
ಪ್ರತಿ ವರ್ಷದಂತೆ ಈ ವರ್ಷ Siddalingeshwara ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು Bangalore ಇನ ಮಹಾನಗರದ ಬಸವೇಶ್ವರ ಸುಜ್ಞಾನ ಮಂಟಪದಲ್ಲಿ ಜನವರಿ ಐದನೇ ತಾರೀಕು ಭಾನುವಾರ ಆಯೋಜಿಸಲಾಗಿದೆ. ನಾಡಿನ ಪ್ರಮುಖ ಮಠಾಧೀಶರು, ಸಾಹಿತಿಗಳು, ಚಿಂತಕರ ನೇತೃತ್ವದಲ್ಲಿ ಬಹಳ ವಿಶೇಷವಾಗಿ ಸಿದ್ಧಲಿಂಗೇಶ್ವರರ ಅಷ್ಟಾವರಣ, ಪಂಚಾಚಾರ, ಶಸ್ತ್ರ ಸಿದ್ಧಾಂತಗಳನ್ನು ಹಾಗೂ ಶಿವಯೋಗ ಸಿದ್ಧಾಂತವನ್ನ, Siddalingeshwara ಇತಿಹಾಸವನ್ನು ಪರಿಚಯ ಮಾಡಿಕೊಡುವಂತಹ ಒಂದು ವಿಶಿಷ್ಟಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಎಲ್ಲ ಮಠಾಧೀಶರು, ಎಲ್ಲ ಮಹಾತ್ಮೆಯರು, ಕನ್ನಡ ಹೋರಾಟಗಾರರು ಪ್ರತಿಯೊಬ್ಬರು ಸೇರಿಕೊಂಡು ನಿಶ್ಚಯ ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಾಯ ಸಹಕಾರ ಸದಾ ಇರಲಿ ಅಂತ ನಾವು ಅದ್ರ ಮೂಲಕ ಕೇಳುವ.